Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 13-4-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ 21 ಜನ್ಮಕ್ಕೋಸ್ಕರ ನಿಮ್ಮ ಮನಸ್ಸಿಗೆ ಎಷ್ಟು ಖುಷಿಯನ್ನು ನೀಡುತ್ತಾರೆ ಅಂದರೆ, ನೀವು ಮನಸ್ಸಿನ ಖುಷಿಗೋಸ್ಕರ ಜಾತ್ರೆ, ಉತ್ಸವ ಮುಂತಾದ ಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಯಾರೆಲ್ಲ ಮಕ್ಕಳು ಈಗ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೋ ಆ ಮಕ್ಕಳಿಗೆ ತಂದೆಯ ಮೂಲಕ ಯಾವ ಗ್ಯಾರಂಟಿ ಪ್ರಾಪ್ತಿಯಾಗುತ್ತದೆ? ಉತ್ತರ, ಶ್ರೀಮತದಂತೆ ರಾಜ್ಯವನ್ನು ಸ್ಥಾಪನೆ ಮಾಡಲು ಸಹಯೋಗಿಯಾದಂತಹ ಮಕ್ಕಳಿಗೆ ಪರಮಾತ್ಮ ತಂದೆ ಗ್ಯಾರಂಟಿಯನ್ನು ನೀಡುತ್ತಾರೆ. ಕಾಲ ಎಂದು ಮಕ್ಕಳಾದ ನಿಮ್ಮನ್ನು ಕಬಳಿಸಲು ಸಾಧ್ಯ ಇಲ್ಲ ಎಂದು. ಸತ್ಯುಗದ ರಾಜ್ಯದಲ್ಲಿ ಎಂದು ಅಕಾಲ ಮೃತ್ಯು ಬರಲು ಸಾಧ್ಯ ಇಲ್ಲ. ಸಹಯೋಗಿ ಮಕ್ಕಳಿಗೆ ಪರಮಾತ್ಮ ತಂದೆಯ ಮೂಲಕ ಎಂತಹ ಬಹುಮಾನ ಪ್ರಾಪ್ತಿಯಾಗುತ್ತದೆ ಅಂದರೆ, ಸಹಯೋಗಿ ಮಕ್ಕಳು 21 ಪೀಳಿಗೆಯವರೆಗೂ ಅಮರರಾಗಿ ಬಿಡುತ್ತಾರೆ. Omshanti. ಮಾಡಿ ಮಾಡಲ್ಪಟ್ಟಂತಹ ಸೃಷ್ಟಿ ಚಕ್ರಕ್ಕನುಸಾರವಾಗಿ ಕಲ್ಪದ ಮೊದಲಿನಂತೆ ಶಿವ ಭಗವಾನ್ ವಾಚ್. ಈಗ ಮಕ್ಕಳಿಗೆ ತಮ್ಮ ಪರಿಚಯ ಪ್ರಾಪ್ತಿಯಾಗಿದೆ ಮತ್ತು ಪರಮಾತ್ಮ ತಂದೆಯ ಪರಿಚಯ ಪ್ರಾಪ್ತಿಯಾಗಿದೆ. ಬೇಹದ್ದಿನ ತಂದೆಯನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಬೇಹದ್ದಿನ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಕೆಲವರು ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೋ ಅವರು ಪುನಃ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ. ಕೆಲವರು ಅರ್ಧ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಕೆಲವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಹೇಗೆ ಯುದ್ಧದಲ್ಲಿ ಕೆಲವರು ಕಮಾಂಡರ್ ಚೀಫ್ ಆಗಿರುತ್ತಾರೆ, ಕೆಲವರು ಕ್ಯಾಪ್ಟನ್ ಆಗಿರುತ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಪದವಿಯನ್ನು ಪಡೆದುಕೊಂಡಿರುತ್ತಾರೆ. ಅದೇ ರೀತಿ ರಾಜ್ಯದ ಮಾಲೆಯಲ್ಲೂ ಕೂಡ ಕೆಲವರು ಶ್ರೀಮಂತ ಪ್ರಜೆಗಳಾಗಿದ್ದಾರೆ, ಕೆಲವರು ಬಡ ಪ್ರಜೆಗಳಾಗಿದ್ದಾರೆ. ಈ ರೀತಿ ರಾಜಧಾನಿಯಲ್ಲಿ ಮಕ್ಕಳು ನಂಬರ್ ವಾರ್ ಆಗಿರುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಅವಶ್ಯವಾಗಿ ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಸೃಷ್ಟಿಯಲ್ಲಿ ಶ್ರೇಷ್ಠ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು. ಯಾರು ಎಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತಾರೋ ಪರಮಾತ್ಮ ತಂದೆಯ ಮೂಲಕ ಅವರಿಗೆ ಅಷ್ಟು ದೊಡ್ಡ ಬಹುಮಾನ ಸಿಗುತ್ತದೆ. ಈ ಸಮಯದಲ್ಲಿ ಶಾಂತಿಯ ಬಗ್ಗೆ ಸಲಹೆಯನ್ನು ಕೊಡುವಂತಹ ವ್ಯಕ್ತಿಗಳಿಗೆ ಬಹುಮಾನ ಸಿಗುತ್ತದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಮೂಲಕ ಬಹುಮಾನ ಸಿಗುತ್ತಿದೆ. ಶಾಂತಿಯ ಬಗ್ಗೆ ಸಲಹೆಯನ್ನು ನೀಡುವಂತಹ ವ್ಯಕ್ತಿಗಳಿಗೆ ಪರಮಾತ್ಮ ತಂದೆಯ ಮೂಲಕ ಬಹುಮಾನ ಸಿಗಲು ಸಾಧ್ಯ ಇಲ್ಲ. ಜಗತ್ತಿನ ಜನರಿಗೆ ಅಲ್ಪ ಕಾಲಕ್ಕೋಸ್ಕರ ಪ್ರತಿಯೊಂದು ವಸ್ತು ಪ್ರಾಪ್ತಿಯಾಗುತ್ತದೆ. ಈಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಅದರಲ್ಲೂ ಕೂಡ 21 ಜನ್ಮ 21 ಪೀಳಿಗೆಗೋಸ್ಕರ ಪರಮಾತ್ಮ ತಂದೆ ರಾಜ್ಯಭಾಗ್ಯವನ್ನು ಗ್ಯಾರಂಟಿಯ ರೂಪದಲ್ಲಿ ನೀಡುತ್ತಾರೆ. ಸತ್ಯುಗದಲ್ಲಿ ಬಾಲಕರನ್ನು ಕಾಲ ಎಂದೂ ಕಬಳಿಸುವುದಿಲ್ಲ, ಯುವಕರನ್ನೂ ಕೂಡ ಕಾಲ ಕಬಳಿಸುವುದಿಲ್ಲ.
ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ಬುದ್ಧಿಯಲ್ಲಿ ಮೊದಲು ಈ ಜ್ಞಾನದ ಮಾತು ಇರಲಿಲ್ಲ. ನಾವೀಗ ಇಂತಹ ಸ್ಥಾನಕ್ಕೆ ಬಂದು ಕುಳಿತುಕೊಂಡಿದ್ದೇವೆ. ಈ ಸ್ಥಾನದಲ್ಲಿ ನಮ್ಮ ನೆನಪಾರ್ಥವಾದ ದಿಲ್ವಾಡ ಮಂದಿರ ಇದೆ. ನಾವು ಮಧುಬನದ ಇಂತಹ ಸ್ಥಾನದಲ್ಲಿ ಬಂದು ಕುಳಿತುಕೊಳ್ಳುತ್ತೇವೆ ಎಂದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಬುದ್ಧಿಯಲ್ಲಿ ವಿಚಾರ ಇರಲಿಲ್ಲ. ಮಧುಬನದಲ್ಲಿ ನಮ್ಮ ನೆನಪಾರ್ಥವಾದ ದಿಲ್ವಾಡ ಮಂದಿರ ಕೂಡ ಇದೆ. 5000 ವರ್ಷದ ಮೊದಲು ಕೂಡ ಇದೇ ಮಧುಬನದಲ್ಲಿ ಕುಳಿತು ನಾವು ಸೇವೆಯನ್ನು ಮಾಡಿದ್ದೆವು. ದಿಲ್ವಾಡ ಮಂದಿರ, ಅಚಲ್ಗರ್, ಗುರುಶಿಖರ ಇದೆಲ್ಲ ನಮ್ಮ ನೆನಪಾರ್ಥವಾದ ಮಂದಿರ ಆಗಿದೆ. ಸದ್ಗುರು ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಸರ್ವಶ್ರೇಷ್ಠ ಸದ್ಗುರು ಈಗ ನಮಗೆ ಸಿಕ್ಕಿದ್ದಾರೆ. ಸರ್ವಶ್ರೇಷ್ಠ ಸದ್ಗುರುವಿನ ನೆನಪಾರ್ಥವಾಗಿ ಗುರು ಶಿಖರವನ್ನು ನಿರ್ಮಾಣ ಮಾಡಲಾಗಿದೆ. ಅಚಲ್ಗರ್ನ ರಹಸ್ಯವನ್ನು ಕೂಡ ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಅದು ಮನೆಯ ಮಹಿಮೆಯಾಗಿದೆ. ಅಚಲ್ಗರ್ ಅಂದರೆ ನಮ್ಮೆಲ್ಲರ ಮನೆಯ ಮಹಿಮೆಯಾಗಿದೆ. ನೀವೀಗ ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಮ್ಮ ಪುರುಷಾರ್ಥದ ಆಧಾರದಿಂದ ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ನಿಮ್ಮ ಅದ್ಭುತವಾದ ಜಡ ನೆನಪಾರ್ಥವಾದ ಮಂದಿರ ಆಗಿದೆ. ನೀವು ಮಧುಬನದಲ್ಲಿ ಚೈತನ್ಯದಲ್ಲಿ ಕುಳಿತು ತಪಸ್ಸನ್ನು ಮಾಡುತ್ತಿದ್ದೀರಾ. ಇದು ನಿಮ್ಮೆಲ್ಲರ ಆತ್ಮಿಕ ಕಾರ್ಯ ವ್ಯವಹಾರ ಆಗಿದೆ. ಕಲ್ಪದ ಮೊದಲು ಕೂಡ ಇದೇ ರೀತಿ ಆತ್ಮಿಕ ಕಾರ್ಯ ವ್ಯವಹಾರವನ್ನು ನೀವು ಮಾಡುತ್ತಿದ್ದೀರಿ. ಇದರ ಸಂಪೂರ್ಣ ನೆನಪಾರ್ಥವಾದ ಮಂದಿರ ದಿಲ್ವಾಡ ಮಂದಿರ ಆಗಿದೆ. ಇದು ನಂಬರ್ 1 ನೆನಪಾರ್ಥವಾದ ಮಂದಿರ ಆಗಿದೆ. ಹೇಗೆ ಯಾರಾದರೂ ದೊಡ್ಡ ಪರೀಕ್ಷೆಯಲ್ಲಿ ಪಾಸಾದರೆ ಅವರಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರುತ್ತದೆ ಮತ್ತು ಅವರು ದೊಡ್ಡ ಪರೀಕ್ಷೆಯಲ್ಲಿ ಪಾಸಾಗಿರುವ ಕಾರಣ ಅವರ ಚೆಹರೆ ಹೊಳೆಯುತ್ತಿರುತ್ತದೆ. ಅವರು ತಮ್ಮ ಮನೆಯಲ್ಲಿ ಒಳ್ಳೆಯ ಫರ್ನಿಚರ್ ಅನ್ನು ಇಟ್ಟುಕೊಳ್ಳುತ್ತಾರೆ ಮತ್ತು ಒಳ್ಳೆಯ ಸೇವಕರನ್ನು ಇಟ್ಟುಕೊಳ್ಳುತ್ತಾರೆ. ನೀವೀಗ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮನ್ನು ಯಾರಿಗೂ ಹೋಲಿಕೆ ಮಾಡಲು ಸಾಧ್ಯ ಇಲ್ಲ. ಇದು ಶಾಲೆಯಾಗಿದೆ. ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಪರಮಾತ್ಮ ತಂದೆಯ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಭಗವಾನ್ ವಾಚಾಗಿದೆ. ಭಕ್ತಿ ಮಾರ್ಗದಲ್ಲಿ ನೀವು ಯಾವ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ, ಭಕ್ತಿ ಮಾರ್ಗದಲ್ಲಿ ನೀವು ಯಾರ ಪೂಜೆಯನ್ನು ಮಾಡುತ್ತಾ ಬಂದಿದ್ದೀರಾ ಅನ್ನುವ ಯಾವ ಮಾತಿನ ಬಗ್ಗೆಯೂ ಮೊದಲು ನಿಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಸಮ್ಮುಖಕ್ಕೆ ಬಂದು ಎಲ್ಲ ಜ್ಞಾನದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಏಕೆಂದರೆ ಈ ಎಲ್ಲಾ ನೆನಪಾರ್ಥವಾದ ಮಂದಿರ ನಿಮ್ಮ ಅಂತಿಮ ಸ್ಥಿತಿಯ ಸಂಕೇತ ಆಗಿದೆ. ಈಗ ಇನ್ನೂ ರಿಸಲ್ಟ್ ಬಂದಿಲ್ಲ. ಯಾವಾಗ ನೀವು ಸಂಪೂರ್ಣರಾಗುತ್ತೀರೋ, ಅಂದರೆ ಯಾವಾಗ ನೀವು ಪರಿಪೂರ್ಣತೆಯ ಸ್ಥಿತಿಯನ್ನು ತಲುಪುತ್ತೀರೋ, ಆಗ ಭಕ್ತಿ ಮಾರ್ಗದಲ್ಲಿ ನಿಮ್ಮ ನೆನಪಾರ್ಥ ನಿರ್ಮಾಣ ಆಗುತ್ತದೆ. ಹೇಗೆ ರಕ್ಷಾಬಂಧನ ಕೂಡ ನಿಮ್ಮ ನೆನಪಾರ್ಥ ಆಗಿದೆ. ಯಾವಾಗ ನೀವು ಸಂಪೂರ್ಣ ಪಕ್ಕಾ ರಾಖಿಯನ್ನು ಕಟ್ಟಿಕೊಂಡು ನಿಮ್ಮ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೀರೋ, ಆಗ ಪುನಃ ರಕ್ಷಾಬಂಧನವನ್ನು ನೆನಪಾರ್ಥದ ರೂಪದಲ್ಲಿ ಆಚರಣೆ ಮಾಡುವುದಿಲ್ಲ. ಈ ಸಮಯದಲ್ಲಿ ನಿಮಗೆ ಎಲ್ಲಾ ಮಂತ್ರದ ಅರ್ಥವನ್ನು ತಿಳಿಸಲಾಗಿದೆ. ಓಂ ಅನ್ನುವ ಶಬ್ದದ ಅರ್ಥವನ್ನು ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ. ಓಂ ಅನ್ನುವ ಶಬ್ದದ ಅರ್ಥ ಬಹಳ ದೊಡ್ಡ ಅರ್ಥ ಅಲ್ಲ.
ಓಂ ಅನ್ನುವ ಶಬ್ದದ ಅರ್ಥ ಆಗಿದೆ ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರ ಆಗಿದೆ ಎಂದು. ಅಜ್ಞಾನ ಕಾಲದಲ್ಲಿ ನೀವು ದೇಹಾಭಿಮಾನಕ್ಕೆ ವಶ ಆಗಿದ್ದೀರಿ. ಆದ್ದರಿಂದ ನೀವು ಸ್ವಯಂವನ್ನು ಶರೀರ ಎಂದು ತಿಳಿದುಕೊಂಡಿದ್ದೀರಿ. ದಿನ ಪ್ರತಿದಿನ ಕಳೆದಂತೆ ಭಕ್ತಿ ಮಾರ್ಗದಲ್ಲಿ ನೀವು ಕೆಳಗಡೆ ಬೀಳುತ್ತಾ ಹೋಗುತ್ತೀರಾ, ತಮೋ ಪ್ರಧಾನರಾಗುತ್ತಾ ಹೋಗುತ್ತೀರಾ. ಪ್ರತಿಯೊಂದು ವಸ್ತು ಮೊದಲು ಸತೋ ಪ್ರಧಾನ ಆಗಿರುತ್ತದೆ. ಭಕ್ತಿ ಕೂಡ ಮೊದಲು ಸತೋ ಪ್ರಧಾನ ಆಗಿತ್ತು. ಯಾವಾಗ ನೀವು ಒಬ್ಬ ಸತ್ಯ ಶಿವ ತಂದೆಯ ನೆನಪಿನಲ್ಲಿ ಇದ್ದೀರೋ ಆಗ ಭಕ್ತಿ ಸತೋ ಪ್ರಧಾನ ಆಗಿತ್ತು. ಆಗ ಜನಸಂಖ್ಯೆ ಬಹಳಷ್ಟು ಕಡಿಮೆ ಇತ್ತು. ದಿನ ಪ್ರತಿದಿನ ಕಳೆದಂತೆ ಜನಸಂಖ್ಯೆ ವೃದ್ಧಿ ಆಗಲೇಬೇಕು. ವಿದೇಶದಲ್ಲಿ ಜಾಸ್ತಿ ಮಕ್ಕಳಿಗೆ ಜನ್ಮವನ್ನು ನೀಡಿದರೆ ಅವರಿಗೆ ಬಹುಮಾನ ಸಿಗುತ್ತದೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಈಗ ಸೃಷ್ಟಿ ಬಹಳಷ್ಟು ವೃದ್ಧಿಯಾಗಿದೆ. ನೀವೀಗ ಪವಿತ್ರರಾಗಿ ಈಗ ಮಕ್ಕಳಾದ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪರಮಾತ್ಮ ತಂದೆಯ ಮೂಲಕ ಅರ್ಥ ಮಾಡಿಕೊಂಡಿದ್ದೀರಾ. ಸತ್ಯುಗದಲ್ಲಿ ಭಕ್ತಿಯ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಈ ಸಮಯದಲ್ಲಿ ಎಷ್ಟೊಂದು ವಿಜೃಂಭಣೆಯಿಂದ ಭಕ್ತಿಯನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಬಹಳಷ್ಟು ಜಾತ್ರೆಗಳು ನಡೆಯುತ್ತದೆ, ಬಹಳಷ್ಟು ಉತ್ಸವಗಳು ನಡೆಯುತ್ತದೆ. ಮನಸ್ಸಿನ ಖುಷಿಗೋಸ್ಕರ ಮನುಷ್ಯರು ಜಾತ್ರೆ ಅಥವಾ ಉತ್ಸವಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದು 21 ಜನ್ಮಕ್ಕೋಸ್ಕರ ನಿಮ್ಮ ಮನಸ್ಸನ್ನು ಖುಷಿಪಡಿಸುತ್ತಿದ್ದಾರೆ. ಸತ್ಯುಗದಲ್ಲಿ ನೀವು ಸದಾ ಖುಷಿಯಲ್ಲೇ ಇರುತ್ತೀರಾ. ಅಂದ ಮೇಲೆ ಈಗ ನಿಮಗೆ ಜಾತ್ರೆ ಅಥವಾ ಉತ್ಸವ ಮುಂತಾದದ್ದನ್ನು ನೋಡಲು ಹೋಗಬೇಕು ಅನ್ನುವ ವಿಚಾರ ಬರಲು ಸಾಧ್ಯ ಇಲ್ಲ. ಮನುಷ್ಯರು ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಬೇರೆ ಬೇರೆ ಸ್ಥಾನಕ್ಕೆ ಹೋಗುತ್ತಾರೆ. ನೀವೀಗ ಸುಖವನ್ನು ಪಡೆದುಕೊಳ್ಳಲು ಪರ್ವತವನ್ನು ಹತ್ತಿ ಪರ್ವತದ ಮೇಲೆ ಹೋಗುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ನೋಡಿ ಹೇಗೆ ಮನುಷ್ಯರು ಸಾಯುತ್ತಿದ್ದಾರೆ ಎಂದು. ಮನುಷ್ಯರಿಗೆ ಸತ್ಯುಗ ಮತ್ತು ಕಲಿಯುಗದ ಬಗ್ಗೆ ಗೊತ್ತಿಲ್ಲ, ಅಂದರೆ ನರಕ ಮತ್ತು ಸ್ವರ್ಗದ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ಮಕ್ಕಳಾದ ನೀವು ಸದಾ ನನ್ನ ಜೊತೆಗೆ ಮಧುಬನದಲ್ಲೇ ಇರಬೇಕು ಎಂದು ಹೇಳುವುದಿಲ್ಲ. ನೀವು ಮನೆಯನ್ನು ಕೂಡ ಸಂಭಾಲನೆ ಮಾಡಬೇಕು. ಯಾವಾಗ ಮಕ್ಕಳ ಜೀವನದಲ್ಲಿ ಯಾವುದಾದರೂ ಮಾತಿನಲ್ಲಿ ಕಿರಿಕಿರಿ ಜಾಸ್ತಿ ಆಗುತ್ತದೆಯೋ ಆಗ ಮಕ್ಕಳು ತಂದೆಯಿಂದ ದೂರ ಆಗುತ್ತಾರೆ. ಆದರೂ ಕೂಡ ನೀವು ಪರಮಾತ್ಮ ತಂದೆಯ ಸಂಘದಲ್ಲಿ ಮಧುಬನದಲ್ಲೇ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಸತೋ ಪ್ರಧಾನ ಆಗುವುದಿಲ್ಲ. ಕೆಲವರು ಸತೋ ಸ್ಥಿತಿಯನ್ನು ತಲುಪುತ್ತಾರೆ, ಕೆಲವರು ರಜೋ ಸ್ಥಿತಿಯನ್ನು ತಲುಪುತ್ತಾರೆ, ಕೆಲವರು ತಮೋ ಸ್ಥಿತಿಯಲ್ಲೇ ಇರುತ್ತಾರೆ. ಎಲ್ಲರೂ ಮಧುಬನದಲ್ಲಿ ಬಂದು ಒಟ್ಟಿಗೆ ಇರಲು ಸಾಧ್ಯ ಇಲ್ಲ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಯಾರು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರ ನೆನಪಿಗನುಸಾರವಾಗಿ ಅವರು ರಾಜ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಾಗಿದೆ. ಪರಮಾತ್ಮ ತಂದೆ ಸ್ವಯಂ ಕುಳಿತು ಡ್ರಿಲ್ ಅನ್ನು ಮಾಡುವುದನ್ನು ಕಲಿಸುತ್ತಾರೆ. ಇಲ್ಲಿ ಡೆಡ್ ಸೈಲೆನ್ಸ್ ಇದೆ. ಸತ್ತಾಗ ಎಂತಹ ಶಾಂತಿಯ ಅನುಭವ ಆಗುತ್ತದೆಯೋ ಮಧುಬನದಲ್ಲಿ ಅಂತಹ ಶಾಂತಿಯ ಅನುಭವ ನಿಮಗೆ ಆಗುತ್ತದೆ. ನೀವೀಗ ಇಲ್ಲಿ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು.
ದೇಹ ಸಹಿತ ಎಲ್ಲವನ್ನೂ ತ್ಯಾಗ ಮಾಡಬೇಕು. ನೀವೀಗ ಏನನ್ನು ನೋಡುತ್ತೀರಾ? ಒಂದನೆಯದಾಗಿ ನಿಮ್ಮ ಮನೆಯ ಬಗ್ಗೆ ಈಗ ನಿಮಗೆ ಗೊತ್ತಿದೆ ಮತ್ತು ಶಿಕ್ಷಣಕ್ಕನುಸಾರವಾಗಿ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರೋ ಆ ಸತ್ಯುಗದ ರಾಜ್ಯದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಯಾವಾಗ ಸತ್ಯುಗ ಇರುತ್ತದೆಯೋ ಆಗ ತ್ರೇತಾಯುಗ ಇರುವುದಿಲ್ಲ. ತ್ರೇತಾಯುಗ ಇದ್ದಾಗ ದ್ವಾಪರ ಯುಗ ಇರುವುದಿಲ್ಲ. ದ್ವಾಪರ ಯುಗ ಇದ್ದಾಗ ಕಲಿಯುಗ ಇರುವುದಿಲ್ಲ. ಈಗ ಕಲಿಯುಗ ಕೂಡ ಇದೆ, ಸಂಗಮ ಯುಗ ಕೂಡ ಇದೆ. ಭಲೆ ನೀವು ಹಳೆಯ ಜಗತ್ತಿನಲ್ಲಿ ಕುಳಿತಿದ್ದೀರಾ, ಆದರೆ ನಿಮಗೆ ಗೊತ್ತಿದೆ ನಾವು ಸಂಗಮ ಯುಗದ ನಿವಾಸಿಯಾಗಿದ್ದೇವೆ ಎಂದು. ಸಂಗಮ ಯುಗ ಎಂದು ಯಾವುದಕ್ಕೆ ಕರೆಯುತ್ತಾರೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಪುರುಷೋತ್ತಮ ವರ್ಷ, ಪುರುಷೋತ್ತಮ ಮಾಸ, ಪುರುಷೋತ್ತಮ ದಿನ ಈ ಪುರುಷೋತ್ತಮ ಸಂಗಮ ಯುಗದಲ್ಲೇ ಬರುತ್ತದೆ. ಪುರುಷೋತ್ತಮರಾಗುವಂತಹ ಗಳಿಗೆ ಕೂಡ ಈ ಪುರುಷೋತ್ತಮ ಸಂಗಮ ಯುಗದಲ್ಲೇ ಇದೆ. ಇದು ಬಹಳ ಸಣ್ಣದಾದ ಸುಂದರವಾದ ಯುಗ ಆಗಿದೆ. ನೀವೀಗ ಪಲ್ಟಿ ಹೊಡೆಯುವ ಆಟವನ್ನು ಆಡುತ್ತೀರಾ. ನೀವೀಗ ಪಲ್ಟಿ ಹೊಡೆದು ಸ್ವರ್ಗಕ್ಕೆ ಹೋಗುತ್ತೀರಾ. ಬ್ರಹ್ಮ ತಂದೆ ನೋಡಿದ್ದಾರೆ ಹೇಗೆ ಸಾಧು ಸಂತರು ಪಲ್ಟಿ ಹೊಡೆಯುತ್ತಾ ಹೊಡೆಯುತ್ತಾ ಯಾತ್ರೆಗೆ ಹೋಗುತ್ತಾರೆ ಎಂದು. ಯಾತ್ರೆಗೆ ಹೋಗುವಾಗ ಪಲ್ಟಿ ಹೊಡೆಯುತ್ತಾ ಬಹಳಷ್ಟು ಕಷ್ಟವನ್ನು ಸಹನೆ ಮಾಡುತ್ತಾ ಯಾತ್ರೆಯನ್ನು ಮಾಡುತ್ತಾರೆ. ಈಗ ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಕಷ್ಟದ ಮಾತಿಲ್ಲ. ಇಲ್ಲಿ ಯೋಗ ಬಲದ ಮಾತಿದೆ. ಇಲ್ಲಿ ಯೋಗ ಬಲದ ಮಾತಿದೆ. ನೆನಪಿನ ಯಾತ್ರೆ ಮಕ್ಕಳಿಗೆ ಕಠಿಣ ಎಂದು ಅನುಭವ ಆಗುತ್ತದೆ ಏನು? ಪರಮಾತ್ಮ ತಂದೆ ನೆನಪಿನ ಯಾತ್ರೆ ಎಂದು ಎಷ್ಟು ಸಹಜವಾದ ಹೆಸರನ್ನು ಇಟ್ಟಿದ್ದಾರೆ. ಏಕೆಂದರೆ ಯೋಗ ಅನ್ನುವ ಶಬ್ದವನ್ನು ಕೇಳಿ ಮಕ್ಕಳು ಭಯಪಡಬಾರದು ಎಂದು ತಂದೆ ನೆನಪಿನ ಯಾತ್ರೆ ಎಂದು ಹೆಸರನ್ನು ಇಟ್ಟಿದ್ದಾರೆ. ಅನೇಕ ಮಕ್ಕಳು ಹೇಳುತ್ತಾರೆ, ಬಾಬಾ ನನಗೆ ಯೋಗದಲ್ಲಿ ಸ್ಥಿತ ಆಗಲು ಸಾಧ್ಯ ಆಗುತ್ತಿಲ್ಲ ಎಂದು. ಪರಮಾತ್ಮ ತಂದೆ ಪುನಃ ಯೋಗ ಅನ್ನುವ ಶಬ್ದವನ್ನು ಹಗುರ ಮಾಡುತ್ತಾರೆ. ಇದು ತಂದೆಯ ನೆನಪಾಗಿದೆ. ನೀವೀಗ ತಂದೆಯನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಲ್ಲಾ ವಸ್ತುಗಳನ್ನು ನೆನಪು ಮಾಡಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ನೀವು ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಪ್ರಿಯತಮ ಆಗಿದ್ದಾರೆ. ಎಲ್ಲಾ ಪ್ರಿಯತಮೆಯರು ಪ್ರಿಯತಮ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ತಂದೆ ಅನ್ನುವ ಒಂದು ಶಬ್ದ ಸಾಕು, ಬಾಬಾ ಅನ್ನುವ ಒಂದು ಶಬ್ದ ಸ್ಮೃತಿಯಲ್ಲಿದ್ದರೆ ಸಾಕು. ಭಕ್ತಿ ಮಾರ್ಗದಲ್ಲಿ ನೀವು ಮಿತ್ರ ಸಂಬಂಧಿಗಳನ್ನು ನೆನಪು ಮಾಡುತ್ತೀರಾ. ಆದರೂ ಕೂಡ ಹೇ ಪ್ರಭು, ಹೇ ಈಶ್ವರ ಎಂದು ಭಕ್ತಿಯಲ್ಲಿ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಆದರೆ ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಭಕ್ತಿಯಲ್ಲಿ ನಿಮಗೆ ಗೊತ್ತಿರುವುದಿಲ್ಲ. ಆತ್ಮರ ತಂದೆ ಪರಮಾತ್ಮ ಆಗಿದ್ದಾರೆ. ಶರೀರಕ್ಕೆ ತಂದೆ ದೇಹಧಾರಿಯಾಗಿದ್ದಾರೆ. ಆತ್ಮರಿಗೆ ತಂದೆ ಅಶರೀರಿ ಆಗಿದ್ದಾರೆ. ಪರಮಾತ್ಮ ತಂದೆ ಎಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಉಳಿದ ಎಲ್ಲಾ ವ್ಯಕ್ತಿಗಳು ಪುನರ್ಜನ್ಮದಲ್ಲಿ ಬರುತ್ತಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಅವಶ್ಯವಾಗಿ ಪರಮಾತ್ಮ ತಂದೆ ಯಾವುದೋ ಒಂದು ಸಮಯದಲ್ಲಿ ನಮಗೆ ಸುಖವನ್ನು ಕೊಟ್ಟಿದ್ದರು. ಪರಮಾತ್ಮ ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ಕರೆಯುತ್ತೇವೆ. ಆದರೆ ಜಗತ್ತಿನ ಜನರಿಗೆ ಪರಮಾತ್ಮ ತಂದೆಯ ನಾಮ, ರೂಪ, ದೇಶ, ಕಾಲದ ಬಗ್ಗೆ ಗೊತ್ತಿಲ್ಲ. ಜಗತ್ತಿನಲ್ಲಿ ಎಷ್ಟು ಜನ ಮನುಷ್ಯರಿದ್ದಾರೋ ಅಷ್ಟು ಪ್ರಕಾರದ ಮಾತಿದೆ. ಈಗ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಮತ ಇದೆ. ಪರಮಾತ್ಮ ತಂದೆ ಎಷ್ಟು ಪ್ರೀತಿಯಿಂದ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಈಶ್ವರ ಆಗಿದ್ದಾರೆ. ಶಾಂತಿಯನ್ನು ನೀಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ಈಗ ನಮಗೆ ಎಷ್ಟೊಂದು ಸುಖ ಸಿಗುತ್ತದೆ. ಒಬ್ಬ ತಂದೆ ಗೀತಾ ಜ್ಞಾನವನ್ನು ತಿಳಿಸಿ ಪತಿತರನ್ನು ಪಾವನರನ್ನಾಗಿ ಮಾಡುತ್ತಾರೆ. ಒಂದೇ ಒಂದು ಗೀತಾ ಜ್ಞಾನದ ಮೂಲಕ ಪರಮಾತ್ಮ ತಂದೆ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಪ್ರವೃತ್ತಿ ಮಾರ್ಗ ಅಂತೂ ಬೇಕು ತಾನೆ. ಮನುಷ್ಯರು ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿದ್ದಾರೆ. ಒಂದು ವೇಳೆ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದ್ದರೆ ಮನುಷ್ಯರ ಸಂಖ್ಯೆ ಲೆಕ್ಕ ಇಲ್ಲದಷ್ಟು ಜಾಸ್ತಿ ಆಗುತ್ತಿತ್ತು. ಮನುಷ್ಯರು ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿ ಎಷ್ಟು ದೊಡ್ಡ ತಪ್ಪನ್ನು ಮಾಡಿದ್ದಾರೆ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಪುನಃ ಈ ಜ್ಞಾನ ಪ್ರಾಯಲೋಪ ಆಗಿ ಬಿಡುತ್ತದೆ. ದೇವತೆಗಳ ಚಿತ್ರ ಇದೆ, ಆ ದೇವತೆಗಳ ಪೂಜೆಯನ್ನು ಮಾಡಲಾಗುತ್ತದೆ. ಆದರೆ ಯಾರೂ ಸ್ವಯಂ ಅನ್ನು ದೇವತಾ ಧರ್ಮದ ಆತ್ಮ ಎಂದು ತಿಳಿದುಕೊಂಡಿಲ್ಲ. ಅಂದ ಮೇಲೆ ಯಾರ ಪೂಜೆಯನ್ನು ನಾವು ಮಾಡುತ್ತೇವೋ ನಾವು ಅದೇ ಧರ್ಮದ ಆತ್ಮರಾಗಿದ್ದೇವೆ ಅನ್ನುವ ಮಾತನ್ನು ಜಗತ್ತಿನ ಜನ ಅರ್ಥ ಮಾಡಿಕೊಂಡಿಲ್ಲ. ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ ಅನ್ನುವ ಮಾತು ಜನರಿಗೆ ಅರ್ಥ ಆಗಿಲ್ಲ. ನಾವೆಲ್ಲರೂ ದೇವತೆಗಳ ವಂಶಾವಳಿಯಾಗಿದ್ದೇವೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೇ ಪಾವನ ಆತ್ಮರಾಗಿದ್ದೀರಿ, ಪುನಃ ನೀವೇ ತಮೋ ಪ್ರಧಾನ ಆಗುತ್ತೀರಾ. ಈಗ ಪುನಃ ನೀವೇ ಪಾವನ ಆಗಬೇಕು, ಸತೋ ಪ್ರಧಾನ ಆಗಬೇಕು. ಗಂಗಾ ಸ್ನಾನವನ್ನು ಮಾಡಿದರೆ ನೀವು ಪಾವನ ಆಗಲು ಸಾಧ್ಯ ಇದೇನು? ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಪರಮಾತ್ಮ ತಂದೆ ಬಂದು ಮಾರ್ಗವನ್ನು ತೋರಿಸುತ್ತಾರೋ ಆಗ ನೀವು ಪಾವನ ಆಗಲು ಸಾಧ್ಯ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಆದರೆ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಆತ್ಮ ಕರ್ಮೇಂದ್ರಿಯದ ಮೂಲಕ ಹೇ ಪತಿತ ಪಾವನ, ಹೇ ಬಾಬಾ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಕೂಗಿ ಕರೆಯುತ್ತದೆ. ಎಲ್ಲರೂ ಪತಿತರಾಗಿದ್ದಾರೆ. ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಹೋಗುತ್ತಿದ್ದಾರೆ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಪುನಃ ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ಪಾವನರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಇನ್ನು ಉಳಿದ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಈ ನಾಟಕದ ಬಗ್ಗೆ ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಬೇರೆ ಯಾರಿಗೂ ನಾಟಕದ ಬಗ್ಗೆ ಗೊತ್ತಿಲ್ಲ. ಈ ರಚನೆಯ ಆದಿಯಲ್ಲಿ ಏನಾಗಿತ್ತು, ಮಧ್ಯದಲ್ಲಿ ಏನಾಗಿತ್ತು, ಅಂತ್ಯದಲ್ಲಿ ಏನಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ನಾಟಕ ಎಷ್ಟು ಸಮಯದವರೆಗೆ ನಡೆಯುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಕಲಿಯುಗದಲ್ಲಿ ಇರುವವರೆಲ್ಲ ಶೂದ್ರರಾಗಿದ್ದಾರೆ. ನೀವೀಗ ಬ್ರಾಹ್ಮಣರಾಗಿದ್ದೀರಾ. ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ.
ಕೆಲವರು ತಪ್ಪನ್ನು ಮಾಡುತ್ತಾರೆ. ನೀವು ತಪ್ಪನ್ನು ಮಾಡಿದರೆ ರಿಜಿಸ್ಟರ್ನಲ್ಲಿ ನಿಮ್ಮ ತಪ್ಪು ಕಾಣಿಸುತ್ತದೆ. ನೀವು ಕಡಿಮೆ ಶಿಕ್ಷಣವನ್ನು ಕಲಿತಿದ್ದೀರಾ, ಆದ್ದರಿಂದ ತಪ್ಪನ್ನು ಮಾಡಿದ್ದೀರಾ ಎಂದು ರಿಜಿಸ್ಟರ್ನ ಮೂಲಕ ಗೊತ್ತಾಗುತ್ತದೆ. ನಡತೆಯ ರಿಜಿಸ್ಟರ್ ಕೂಡ ಇರುತ್ತದೆ. ಇಲ್ಲೂ ಕೂಡ ರಿಜಿಸ್ಟರ್ ಇರಲೇಬೇಕು. ಇದು ನೆನಪಿನ ಯಾತ್ರೆಯಾಗಿದೆ. ಈ ನೆನಪಿನ ಯಾತ್ರೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಎಲ್ಲಾ ಸಬ್ಜೆಕ್ಟ್ಗಿಂತ ಮುಖ್ಯವಾದ ಸಬ್ಜೆಕ್ಟ್ ಅಂದರೆ ನೆನಪಿನ ಯಾತ್ರೆಯಾಗಿದೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಆತ್ಮ ಬಾಯಿಯ ಮೂಲಕ ಹೇಳುತ್ತದೆ, ಆತ್ಮನಾದ ನಾನು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಎಂದು. ಈ ಎಲ್ಲಾ ಜ್ಞಾನದ ಮಾತನ್ನು ಬ್ರಹ್ಮ ತಂದೆ ನಮಗೆ ತಿಳಿಸುತ್ತಿಲ್ಲ. ಆದರೆ ಜ್ಞಾನದ ಸಾಗರ ಆದಂತಹ ಪರಂಪಿತ ಪರಮಾತ್ಮ ತಂದೆ ಬ್ರಹ್ಮನ ರಥದಲ್ಲಿ ಕುಳಿತು ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ಆದ್ದರಿಂದ ಬ್ರಹ್ಮನ ಮುಖಕ್ಕೆ ಆಕಳ ಮುಖ ಎಂದು ಕರೆಯಲಾಗುತ್ತದೆ. ಇದೇ ಮಧುಬನದಲ್ಲಿ ಅನೇಕ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಇದೇ ಮಧುಬನದಲ್ಲಿ ನೀವು ಕುಳಿತಿದ್ದೀರಾ. ಇಲ್ಲಿ ನಿಮ್ಮ ಬಳಿ ಏಣಿಯ ಚಿತ್ರ ಇದೆ. ಜಗತ್ತಿನಲ್ಲೂ ಕೂಡ ಮಂದಿರದಲ್ಲಿ ಏಣಿ ಇರುತ್ತದೆ. ಈ ಏಣಿಯನ್ನು ಹತ್ತುವಾಗ ನಿಮಗೆ ಸುಸ್ತಾಗುವುದಿಲ್ಲ. ಮಂದಿರದಲ್ಲಿರುವ ಮೆಟ್ಟಿಲನ್ನು ಹತ್ತುವಾಗ ಜನರಿಗೆ ಸುಸ್ತಾಗುತ್ತದೆ. ನೀವೀಗ ಮಧುಬನಕ್ಕೆ ಬಂದಿರುವುದೇ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿತು ರಿಫ್ರೆಶ್ ಆಗುವುದಕ್ಕೋಸ್ಕರ. ಲೌಕಿಕ ಜಗತ್ತಿನಲ್ಲಿ ನೀವು ಬಹಳಷ್ಟು ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತೀರಾ. ಆದ್ದರಿಂದ ನೀವು ಮನೆಯಲ್ಲಿ ಇರುವಾಗ ಶಾಂತಿಯಿಂದ ಜ್ಞಾನವನ್ನು ಕೇಳಲು ಸಾಧ್ಯ ಇಲ್ಲ. ನೀವು ಲೌಕಿಕ ಜಗತ್ತಿನಲ್ಲಿ ಇದ್ದು ಸೆಂಟರ್ಗೆ ಬಂದು ಜ್ಞಾನವನ್ನು ಕೇಳುವಾಗ ಮನಸ್ಸಿನಲ್ಲಿ ಸಂಕಲ್ಪ ನಡೆಯುತ್ತಿರುತ್ತದೆ. ನಾನು ಇಲ್ಲಿ ಬಂದು ಕುಳಿತು ಜ್ಞಾನವನ್ನು ಕೇಳುವುದನ್ನು ಯಾರೂ ನೋಡುತ್ತಿಲ್ಲ ತಾನೆ, ನಾನು ಬೇಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಸಂಕಲ್ಪ ಮನಸ್ಸಿನಲ್ಲಿ ನಡೆಯುತ್ತದೆ. ಲೌಕಿಕ ಜಗತ್ತಿನಲ್ಲಿ ಮಕ್ಕಳ ಮನಸ್ಸಿನಲ್ಲಿ ಎಷ್ಟೊಂದು ಚಿಂತೆ ಇರುತ್ತದೆ. ಮಧುಬನದಲ್ಲಿ ನಿಮಗೆ ಯಾವ ಚಿಂತೆಯೂ ಇಲ್ಲ. ಮಧುಬನದಲ್ಲಿ ನೀವು ಹಾಸ್ಟೆಲ್ನಲ್ಲಿ ಇದ್ದಂತೆ ಆರಾಮಾಗಿ ಇದ್ದೀರಾ. ಇಲ್ಲಿ ನಿಮಗೆ ಈಶ್ವರಿಯ ಪರಿವಾರ ಸಿಕ್ಕಿದೆ. ಇಲ್ಲಿ ಈಶ್ವರನ ಪರಿವಾರ ಇದೆ. ಶಾಂತಿಧಾಮದಲ್ಲಿ ಎಲ್ಲರೂ ಸೋದರ ಸೋದರರೇ ಆಗಿರುತ್ತಾರೆ. ಶಾಂತಿಧಾಮದಲ್ಲಿ ನಾವೆಲ್ಲರೂ ಸೋದರ ಆತ್ಮರಾಗಿ ಇರುತ್ತೇವೆ. ಇನ್ನು ಈ ಸಾಕಾರ ಜಗತ್ತಿನಲ್ಲಿ ಸೋದರ ಸೋದರಿಯರಾಗಿದ್ದೇವೆ. ಏಕೆಂದರೆ ಇಲ್ಲಿ ನಾವು ಪಾತ್ರವನ್ನು ಅಭಿನಯ ಮಾಡಬೇಕು. ಪಾತ್ರವನ್ನು ಅಭಿನಯ ಮಾಡುವಾಗ ಸೋದರರು ಮತ್ತು ಸೋದರಿಯರು ಇಬ್ಬರೂ ಬೇಕು. ಸತ್ಯುಗದಲ್ಲಿ ನೀವೆಲ್ಲರೂ ಪರಸ್ಪರ ಸೋದರ ಮತ್ತು ಸೋದರಿಯರಾಗಿದ್ದೀರಿ. ಆದ್ದರಿಂದ ಸತ್ಯುಗದ ರಾಜ್ಯಕ್ಕೆ ಅದ್ವೈತ್ಯ ರಾಜ್ಯ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಜಗಳ ಗಲಾಟೆ ಯಾವುದೂ ಇರುವುದಿಲ್ಲ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಸಿಕ್ಕಿದೆ. ನಾವೀಗ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ಜ್ಞಾನ ನಿಮಗೆ ಗೊತ್ತಾಗಿದೆ. ನಿಮ್ಮಲ್ಲಿ ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ, ಜಾಸ್ತಿ ಭಕ್ತಿಯನ್ನು ಮಾಡಿರುವಂತಹ ಭಕ್ತರ ಲೆಕ್ಕವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನೀವು ಒಬ್ಬ ಶಿವ ತಂದೆಯ ಅವ್ಯಭಿಚಾರಿ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ. ನಂತರ ಭಕ್ತಿ ವೃದ್ಧಿಯಾಗುತ್ತಾ ಹೋಗುತ್ತದೆ. ಅದೆಲ್ಲ ಭಕ್ತಿಯಾಗಿದೆ. ಜ್ಞಾನ ಅಂತೂ ಒಂದೇ ಆಗಿದೆ, ನಿಮಗೆ ಗೊತ್ತಿದೆ. ಇಲ್ಲಿ ನಮಗೆ ಶಿವ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆಗೂ ಕೂಡ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ.
ಬ್ರಹ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಆದರೆ ಈ ಸಮಯದಲ್ಲಿ ಬ್ರಹ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಪುನಃ ಬ್ರಹ್ಮ ತಂದೆ ವಿಶ್ವಕ್ಕೆ ಮಾಲೀಕ ಆಗುತ್ತಾರೆ. ತತತ್ವಂ ಅಂದರೆ ಬ್ರಹ್ಮ ತಂದೆಯಂತೆ ನಾವೆಲ್ಲರೂ ಕೂಡ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಕೇವಲ ಬ್ರಹ್ಮ ತಂದೆ ಒಬ್ಬರೇ ವಿಶ್ವಕ್ಕೆ ಮಾಲೀಕರಾಗುವುದಿಲ್ಲ. ನೀವೆಲ್ಲರೂ ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಇದು ಬೇಹದ್ದಿನ ಶಾಲೆಯಾಗಿದೆ. ಈ ಶಾಲೆಯ ಅನೇಕ ಬ್ರಾಂಚ್ಗಳು ಇದೆ. ಇನ್ನು ಈ ಶಾಲೆಯ ಅನೇಕ ಬ್ರಾಂಚಸ್ಗಳು ತೆರೆಯುತ್ತಾ ಹೋಗುತ್ತದೆ. ಓಣಿ ಓಣಿಯಲ್ಲಿ, ಮನೆ ಮನೆಯಲ್ಲೂ ನಿಮ್ಮ ಶಾಲೆಯ ಬ್ರಾಂಚ್ ತೆರೆಯುತ್ತದೆ. ಎಲ್ಲರೂ ಹೇಳುತ್ತಾರೆ, ನಾವು ನಮ್ಮ ಮನೆಯಲ್ಲಿ ಈ ಚಿತ್ರವನ್ನು ಇಟ್ಟಿದ್ದೇವೆ ಎಂದು. ಎಲ್ಲರೂ ಹೇಳುತ್ತಾರೆ, ನಮ್ಮ ಮನೆಯಲ್ಲೂ ಕೂಡ ಪರಮಾತ್ಮ ತಂದೆಯ ಈ ಜ್ಞಾನದ ಚಿತ್ರವನ್ನು ಇಟ್ಟಿದ್ದೇವೆ. ನಮ್ಮ ಮಿತ್ರ ಸಂಬಂಧಿ ಮುಂತಾದವರು ಬಂದಾಗ ಅವರಿಗೂ ಕೂಡ ನಾವು ಈ ಜ್ಞಾನವನ್ನು ತಿಳಿಸುತ್ತೇವೆ ಎಂದು ಎಲ್ಲರೂ ಹೇಳುತ್ತಾರೆ. ಯಾರು ಈ ವೃಕ್ಷದ ಎಲೆ ಆಗಿದ್ದಾರೋ ಅವರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವರ ಕಲ್ಯಾಣಕ್ಕೋಸ್ಕರ ನೀವು ಈ ಎಲ್ಲಾ ಚಿತ್ರವನ್ನು ಮನೆಯಲ್ಲಿ ಇಡುತ್ತೀರಾ. ಯಾರೆಲ್ಲ ಈ ವೃಕ್ಷದ ಎಲೆ ಆಗಿದ್ದಾರೋ ಆ ಆತ್ಮರ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ನೀವು ಚಿತ್ರವನ್ನು ಇಟ್ಟು ಜ್ಞಾನವನ್ನು ಹೇಳುತ್ತೀರಾ. ಚಿತ್ರದ ಬಗ್ಗೆ ತಿಳಿಸುವುದು ಬಹಳ ಸಹಜ ಆಗಿದೆ. ಅನೇಕ ಶಾಸ್ತ್ರವನ್ನು ಜಗತ್ತಿನ ಜನ ಓದಿದ್ದಾರೆ. ನೀವೀಗ ಎಷ್ಟೆಲ್ಲಾ ಶಾಸ್ತ್ರವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆಯಬೇಕು. ಒಬ್ಬ ತಂದೆ ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಸತ್ಯ ಗೀತಾ ಜ್ಞಾನವನ್ನು ನಮಗೆ ತಿಳಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಡೆಡ್ ಸೈಲೆನ್ಸ್ ನ ಡ್ರಿಲ್ ಅನ್ನು ಮಾಡುವುದಕ್ಕೋಸ್ಕರ ಈ ಕಣ್ಣಿಗೆ ಏನೆಲ್ಲ ಕಾಣಿಸುತ್ತಿದೆಯೋ ಅದನ್ನು ನೋಡಿದರೂ ನೋಡದಂತೆ ಇರಬೇಕು. ದೇಹ ಸಹಿತ ಬುದ್ಧಿಯಿಂದ ಎಲ್ಲಾ ವಸ್ತುಗಳನ್ನು ತ್ಯಾಗ ಮಾಡಿ ಸದಾ ನಮ್ಮ ಮನೆಯ ಸ್ಮೃತಿಯಲ್ಲೇ ಇರಬೇಕು ಮತ್ತು ರಾಜ್ಯವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮ ನಡತೆಯ ರಿಜಿಸ್ಟರ್ ಅನ್ನು ಇಟ್ಟುಕೊಳ್ಳಬೇಕು. ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ತಪ್ಪನ್ನು ಮಾಡಬಾರದು. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗಬೇಕು ಮತ್ತು ಸರ್ವರನ್ನು ಪುರುಷೋತ್ತಮರನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ ಸದಾ ಸರ್ವ ಪ್ರಾಪ್ತಿಯಿಂದ ಭರ್ಪೂರಾಗಿ ಇರುವಂತಹ ಹರ್ಷಿತ ಮುಖಿಗಳು, ಹರ್ಷಿತ ಚಿತ್ತರಾಗಿ. ಯಾವಾಗ ಯಾವುದಾದರೂ ದೇವಿಯ ಮೂರ್ತಿ ಅಥವಾ ದೇವತಾ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೋ ಆಗ ಆ ದೇವತಾ ಮೂರ್ತಿಯ ಚೆಹರೆಯನ್ನು ಸದಾ ಹರ್ಷಿತ ರೂಪದಲ್ಲಿ ತೋರಿಸುತ್ತಾರೆ. ಅಂದ ಮೇಲೆ ಈ ಸಮಯದಲ್ಲಿ ಸದಾ ನೀವು ಹರ್ಷಿತ ಮುಖಿಗಳಾಗಿರುವ ಕಾರಣ ನಿಮ್ಮ ನೆನಪಾರ್ಥವಾಗಿ ಚಿತ್ರದಲ್ಲಿ ಹರ್ಷಿತ ಮುಖತೆಯನ್ನು ತೋರಿಸುತ್ತಾರೆ. ಹರ್ಷಿತ ಮುಖತೆ ಅಂದರೆ ಸದಾ ಸರ್ವ ಪ್ರಾಪ್ತಿಯಿಂದ ಭರ್ಪೂರಾಗಿ ಇರುವುದು. ಯಾರು ಭರ್ಪೂರಾಗಿ ಇರುತ್ತಾರೋ ಅವರೇ ಹರ್ಷಿತರಾಗಿ ಇರಲು ಸಾಧ್ಯ. ಒಂದು ವೇಳೆ ಯಾವುದಾದರೂ ಒಂದು ಅಪ್ರಾಪ್ತಿ ಇದ್ದರೆ ನೀವು ಹರ್ಷಿತರಾಗಿ ಇರಲು ಸಾಧ್ಯ ಇಲ್ಲ.
ಯಾರು ಎಷ್ಟೇ ಹರ್ಷಿತರಾಗಿರಲು ಪ್ರಯತ್ನ ಪಟ್ಟರೂ ಕೂಡ ಬಲೆ ಬಾಹ್ಯ ರೂಪದಲ್ಲಿ ಅವರು ನಗಬಹುದು, ಆದರೆ ಮನಸ್ಸಿನಿಂದ ಅವರು ನಗುವುದಿಲ್ಲ. ನೀವು ಮನಸ್ಸಿನಿಂದ ನಗುತ್ತೀರಾ, ಏಕೆಂದರೆ ನೀವು ಸರ್ವ ಪ್ರಾಪ್ತಿಯಿಂದ ಸಂಪನ್ನಾಗಿ ಹರ್ಷಿತ ಚಿತ್ತರಾಗಿದ್ದೀರಾ. ಇಂದಿನ ಸ್ಲೋಗನ್ ಆಗಿದೆ, ಪಾಸ್ ವಿತ್ ಆನರ್ ಆಗಬೇಕು ಅಂದರೆ ಸರ್ವ ಖಜಾನೆಯ ಜಮಾದ ಖಾತೆ ಭರ್ಪೂರ್ ಆಗಿರಬೇಕು. ನಾವೀಗ ಗೌರವಾನ್ವಿತವಾಗಿ ತೇರ್ಗಡೆ ಆಗಬೇಕು. ಪಾಸ್ ವಿತ್ ಆನರ್ ಆಗುವುದಕ್ಕೋಸ್ಕರ ಎಲ್ಲಾ ಖಜಾನೆಯನ್ನು ಜಮಾ ಮಾಡಿಕೊಂಡು ಖಜಾನೆಯಿಂದ ಖಾತೆಯನ್ನು ಭರ್ಪೂರಾಗಿ ಇಟ್ಟುಕೊಳ್ಳಬೇಕು. ಆಗ ಸಂಪೂರ್ಣ ಪಾಸಾಗಲು ಸಾಧ್ಯ. ಒಳ್ಳೆಯದು. Omshanti.